ಬೆಲಾಲಿನ ನಿವೃತ್ತ ಶಿಕ್ಷಕ ಬಾಲಕೃಷ್ಣ ಭಟ್ರವರ ದಾರುಣ ಸಾವು. ಆ ಟೈಮ್ನಲ್ಲಿ ಅವರ ರಕ್ತಸಿಕ್ತ ದೇಹವನ್ನು ಮೊದಲು ನೋಡಿದಂಥವರು ಅವರ ಕಿರಿಮಗ ಸುರೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಸುರೇಶ್ ಅವರೇ, ನೀವು ಮೊನ್ನೆ ಎಲ್ಲಿದ್ರಿ, ಅಲ್ಲಿಗೆ ಬಂದಿದ್ದು ಯಾವ ಟೈಮ್ನಲ್ಲಿ ಮತ್ತು ಅಲ್ಲಿಯ ಸನ್ನಿವೇಶ ಹೇಗಿತ್ತು?
ನಾನು ಬೆಳಿಗ್ಗೆ 9 ಗಂಟೆಗೆ ಮನೆಯಿಂದ ಹೊರಟಿದ್ದೆ, ಸಂಜೆ 4:30ಗೆ ಬಂದಿದ್ದೇನೆ. ಆ್ಯಕ್ಚುಲಿ ನಾವು ಮನೆಯಲ್ಲಿ ಅವತ್ತು ಬೀಟ್ರೂಟ್ ಪದಾರ್ಥ ಮಾಡಿದ್ದೆವು. ನಾನು ಗಾಡಿ ನಿಲ್ಲಿಸಿ ಬರುವ ಸ್ಟೆಪ್ಪಲ್ಲಿ ಕೆಂಪು ಕೆಂಪು ಗಾಡಿ ಪದಾರ್ಥ ಏನು ಇಲ್ಲಿ ಚೆಲ್ಲಿದ್ದಾರೆ, ತಂದೆ ಮಾತ್ರ ಇದ್ದದ್ದು. ಒಳಗೆ ಹೋಗ್ತಾರೆ ಜಾಸ್ತಿ ಇದು ಪದಾರ್ಥ ಅಲ್ಲ ಅಂತ ಗೊತ್ತಾಯ್ತು, ಬ್ಲಡ್ ಅಂತ. ಇವರೇನೋ ಹೊರಗಡೆ ಕೆಲಸ ಮಾಡಿ ಪೆಟ್ಟಾಗಿ ಮಲಗಿದ್ದಾರೆ ಅಂತ ನೋಡುವಾಗ ಅಲ್ಲಿ ಕಾಣೋದಿಲ್ಲ ಅವರು. ಸೊ ಅವರ ಮೊಬೈಲಿಗೆ ರಿಂಗ್ ಮಾಡಿದೆ. ರಿಂಗ್ ಮಾಡುವಾಗ ಟೀಪಾಯಲ್ಲೇ ರಿಂಗ್ ಆಗ್ತಾ ಉಂಟು. ಸರಿ, ಇವರಲ್ಲಿ ನಾವು ನೋಡುವಾಗ ಮನೆಯಿಂದ ಬಾವಿಗೆ ಹೋಗುವ ದಾರಿಯಲ್ಲಿ ದೇಹ ಬಿದ್ದಿತ್ತು, ಅದರ ಮೇಲೆ ಚಪಟಿಗಲ್ಲಿತ್ತು. ಚಪಟಿಗಲ್ಲನ್ನು ಸರಿಸಿದೆ, ಜೀವ ಇಲ್ಲ ಅಂತ ಗೊತ್ತಾಯ್ತು. ಸೊ ನಾನು ಮುಟ್ಟಲಿಲ್ಲ ಅಷ್ಟೇ. ಆಗ ಅಣ್ಣನಿಗೆ ಫೋನ್ ಮಾಡಿದೆ ಇಮಿಡಿಯೇಟ್. ಅಣ್ಣ ಅವರ ಕ್ಲಾಸ್ಮೇಟು ಮನೆ ಹತ್ತಿರದ ಅವ್ರಿಗೆ ಫೋನ್ ಮಾಡಿ ಅವ್ರು ಬಂದರು.
ಈಗ ಅವತ್ತು ಬೆಳಗ್ಗೆ ತಾವು ಹೋಗುವಾಗ ನೀವೇ ಅಡಿಗೆ ಎಲ್ಲ ಮಾಡಿಟ್ಟು ಹೋದ?
ಹೌದು ಹೌದು.
ಅಪ್ಪ ಕಡೆಯದಾಗಿ ನಿಮ್ಮ ಹತ್ರ ಏನು ಹೇಳಿದರು?
11:45ಕ್ಕೆ ನನಗೆ ಫೋನ್ ಮಾಡಿದರು. ಅವ್ರದ್ದು ಆ್ಯಕ್ಚುಲಿ ನೆಕ್ಸ್ಟ್ ಡೇ ಅವರ ತಂದೆದ್ದು ಶ್ರಾದ್ದ ಇತ್ತು, ಬಿಳಿ ಹೂವು ಇಟ್ಕೊಂಡು ಬಾ ಅಂತ ಬರುವಾಗ ಈಗ ತಗೊಂಡು ಬಂದಿದ್ದೆ ನಾನು. ಹೌದು, ತರಕಾರಿ ಬಿಳಿ ಹೂವು ಎಲ್ಲ ತಗೊಂಡೆ ಬಂದಿದ್ದೆ.
ಏನು ಕಾರಣ ಇರ್ಬೋದು? ನಿಮಗೆ ಯಾರ ಮೇಲಾದರೂ ಅನುಮಾನಗಳು ಇದೆಯಾ ಸುರೇಶ್ ಅವರೇ?
ನಮಗೆ ಯಾರಲ್ಲಿ ಅನುಮಾನ ಇಲ್ಲ, ನಮಗೆ ಅಂಥದ್ದು ವ್ಯವಹಾರಗಳೂ ಇಲ್ಲ. ತಂದೆ ಕಡಿಯುವಂಥ ತಂದೆಯಲ್ಲಿ ಅಂಥ ಕೋಟಿಗಟ್ಟಲೆ ವ್ಯವಹಾರ ಏನಿಲ್ಲ. ಈಗ ನಮ್ಮ ಮೇಲೆ ದ್ವೇಷ ಇದ್ದರೆ ನಮಗೆ ಕಡಿತಿದ್ರು, ನಮ್ಮದು ಅಂಥ ವ್ಯವಹಾರಗಳಿಲ್ಲ.
ತಂದೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಮಕ್ಕಳಿಗೆ ಯೋಗ ಅದೆಲ್ಲ ಹೇಳ್ಕೊಡ್ತಿದ್ರಂತೆ.
ಹೌದು, ಅವರು ಸುಮಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಈಗ ಜಾಸ್ತಿ ಹೊರಗೆ ಹೋಗುವುದಿಲ್ಲ, ಅಂದರೆ ಅವರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಶುರು ಆಯಿತು. ಹಾಗೆ ನಾವೇ ಹೇಳ್ತಿದ್ವಿ ಜಾಸ್ತಿ ಹೊರಗಡೆ ಹೋಗಬೇಡಿ, ಇಲ್ಲಿ ಜಾಸ್ತಿ ಕೆಲಸ ಮಾಡಬೇಡಿ ಅಂತೇಳಿ. ಮತ್ತು ಡಾಕ್ಟ್ರು ಹೇಳಿದ್ದಾರೆ ಅವರಿಗೆ ವಾಹನದಲ್ಲೆಲ್ಲ ಓಡಾಡಬೇಡಿ ಒಬ್ಬರೇ ಅಂತೇಳಿ.
ಅವರಿಗೆ ವಯಸ್ಸು ಎಷ್ಟಾಗಿತ್ತು?
ಅವರಿಗೆ 83 ಆಗಿದೆ. ಹೌದು.
ಬಹಳ ಒಂದು ಅಮಾನುಷ ಕೃತ್ಯ ಮತ್ತು ಆ ಒಂದು ಪ್ರದೇಶದಲ್ಲಿ CCTV ಕೂಡ ಇಲ್ಲ.
ಯಾವುದು
CCTV ಕೂಡ ಇಲ್ಲ.
CCTV ಇಲ್ಲ ನಮಗೆ, ಅಂದರೆ ಅಲ್ಲಿ ಎಲ್ಲ ಇರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದೆ, CCTV ಇಲ್ಲ. ಆದರೆ ಬೇರೆ ಇದರಲ್ಲಿ ಆಯಾಮದಲ್ಲಿ ಎಲ್ಲ ಪೊಲೀಸ್ನವರು ಚೆಕ್ ಮಾಡಿದ್ದಾರೆ. ಹೌದೌದು, ಅವರು ಗ್ಯಾರಂಟಿ ಹೇಳಿದ್ದಾರೆ ನಮಗೆ.
ನೀವು ಮೊದಲು ನಿಮ್ಮ ಬ್ರದರಿಗೆ ಫೋನ್ ಮಾಡಿದರೆ, ಆಮೇಲೆ ಪೊಲೀಸ್ನವರು ಬಂದು ನಿಮ್ಮ ಹತ್ರ ಏನು ಕೇಳಿದರು?
ಪೊಲೀಸ್ನವರು
ನಿಮ್ಮ ಹತ್ರ ಏನು ಕೇಳಿದ್ರು?
ನನ್ನಲ್ಲಿ ನೀವು ಕೇಳಿದ ಕ್ವಶನ್ಗಳೇ, ನೀವು ಎಷ್ಟೊತ್ತಿಗೆ ಹೋಗಿ ಹೇಳಿದ್ರಿ ಹೀಗೆ ಹೀಗೆ ಅಂತ ಹೇಳಿದರು. ಅದನ್ನು ಸೇಮ್ ಅದನ್ನೇ ಹೇಳಿದೆ ನಾನು. ಸರಿ ಅಂತ ಹೇಳಿದರು. ಹಾಗೆ ನನ್ನ ಮೊಬೈಲ್ ತಗೊಂಡ್ರು, ತಂದೆ ಮೊಬೈಲ್ ತಗೊಂಡ್ರು ಅಷ್ಟೇ.
ತಂದೆಯ ನೆನಪನ್ನು ಮಾಡಿದಾಗ ತಂದೆ ಯಾವ ಮಾತು ನಿಮಗೆ ನೆನಪಾಗ್ತದೆ?
ಆದರೆ ಬೇರೆಯವರಿಗೆ ಯಾರಿಗೂ ನಾವು ತೊಂದರೆ ಮಾಡಬಾರ್ದು, ಆದರೆ ನಮ್ಮ ಕೈಯಿಂದ ಹೆಲ್ಪ್ ಮಾಡಬೇಕು ಅಂತ ಇದರಲ್ಲಿ ಅವರು ಇದ್ದವರು. ನಾವು ಹಾಗೆ ಇದ್ದೇವೆ. ನಾವು ಬೇರೆಯವರಿಗೆ ನಾವಾಗಿ ಯಾವುದೇ ತೊಂದರೆ ಹಾಗೆ ತೊಂದರೆ ಬಂದವರನ್ನು ಬಿಟ್ಟವರು ಅಲ್ಲ, ಬಿಡಲಿಯೂ ಇಲ್ಲ ನಾವು. ಈಗ ಈ ವಿಷಯ ಸಹ ಹಾಗೆ, ಇದರಲ್ಲಿ ಬಿಡುವ ಪ್ರಶ್ನೆ ಇಲ್ಲ. ಅದಕ್ಕೆ ನಾವು ಇದನ್ನು ಉನ್ನತ ತನಿಖೆ ಆಗಬೇಕು ಅಂತಲೇ ಇದ್ದೇವೆ.
ಪೊಲೀಸ್ನವರು ನಿಮ್ಮ ಒತ್ತಾಯ ಅದೇ?
ಹೌದು, ಇಲ್ಲ ಅವರು ಹೇಳಿದ್ದಾರೆ ನಾವು ಗ್ಯಾರಂಟಿಯಾಗಿ ಹಿಡಿತೇವೆ ಅಂತ. ಹೌದು, ಎಲ್ಲ ಆಯಾಮದಲ್ಲಿ ಅವರು ತನಿಖೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಒಬ್ಬ ನಿವೃತ್ತ ಶಿಕ್ಷಕ, ಅದು belthangady ತಾಲೂಕಿನಲ್ಲಿ ಹೀಗಾಯಿತು ಅಂತಂದಾಗ ಇಡೀ ತಾಲೂಕು ಬೆಚ್ಚಿ ಬಿದ್ದಿದೆ.
ಹೌದು, ಅದು ಇನ್ನೊಂದು ಆಗಬಾರ್ದು ಅಂತೇಳಿ ಅದಕ್ಕೆ ನಾವು ಇದು ತನಿಖೆ ಆಗಲೇಬೇಕು ಅಂತೇಳಿ. ಒಂದು ನಮ್ಮ ತಂದೆ, ಮತ್ತು ಅಂಥದ್ದೇ ಇವರಲ್ಲಿ ಒಬ್ಬೊಬ್ಬರು ಇರುವವರು ಇರ್ತಾರೆ. ಹಗಲೇ ಹೀಗೆ ಆದರೆ ಇನ್ನು ರಾತ್ರಿದ ಕಥೆಯನ್ನು.
ಈಗ ನಿಮಗೆ ಏನಾದರೂ ಜಾಗದ ವಿಚಾರದಲ್ಲಿ ತಕರಾರು ಇತ್ತ ಸರ್? ujire ಯಲ್ಲಿ ಒಂದು 2-3 ಜಾಗ ಇತ್ತಂತೆ ಅಂತ, ಮತ್ತೆ ನಿಮ್ಮ ಮನೆ ಹಿಂಭಾಗದವ್ರ ಹತ್ರ ಯಾರ ಹತ್ರ ಗಲಾಟೆ ಇತ್ತಂತೆ, ಇದೆಲ್ಲ ಹೌದಾ?
ಅಲ್ಲ, ಮೊದಲೆಲ್ಲ ಸಣ್ಣ ಪುಟ್ಟದ್ದು ನಾನು ಮಾತಾಡಲಿ ಹೋಗಿಲ್ಲ, ತಂದೆ ಇದ್ದಾಗಿದೆ, ಅದು ಅಲ್ಲಿಗೆ ಮುಗಿದಿದೆ. ಅದು ಪೆಟ್ಟು ಗಲಾಟೆಗಳು, ಆಮೇಲೆ ಸ್ಟೇಷನ್ಗೂ ಅಂಥದ್ದು ಯಾವುದಾಗಲಿಲ್ಲ, ಅದು ಅಲ್ಲಿಗೆ ಮುಗಿದು ಹೋಗಿದೆ ಸುಮಾರು ವರ್ಷ ಹಿಂದೆ ಇತ್ತು. ಅಂಥದ್ದು ಏನಿಲ್ಲ.
ujire ಯಲ್ಲಿ ಜಾಗ ಇರ್ಬೋದಾ?
ಹೌದು ಹೌದು
ujire ಯಲ್ಲಿ ಜಾಗ ಇರ್ಬೋದು.
ಹೌದು ಹೌದು ಹೌದು.
ಒಂದ ಎರಡು ಸರ್?
ಎರಡು ಜಾಗ ಇದೆ. ಹೌದು, ಒಂದರಲ್ಲಿ ರೆಂಟಲ್ ಮನೆಗಳಿದ್ದಾವೆ, ಇನ್ನೊಂದರಲ್ಲಿ ಫ್ಯಾಬ್ರಿಕೇಷನ್ ವರ್ಕ್ಸ್. ಹೌದು
ಓಕೆ. ಇನ್ನೊಂದು, ಅಲ್ಲಿ ಬಂದಂಥವ್ರು ಎಲ್ಲರೂ ಕೂಡ ನಿಮ್ಮ ತಂದೆ ಯಾರಿಗೂ ಕೂಡ ಕೇಡು ಬಯಸಿದವರಲ್ಲ, ಅಜಾತ ಶತ್ರು ಥರ ಇದ್ದರು. ಅವರಿಗೆ ಹೀಗೆ ಯಾಕಾಯಿತು ಅನ್ನುವಂಥದ್ದು ಪ್ರಶ್ನೆ. ಅದು ನಿಮ್ಮಲ್ಲಿಯೂ ಕೂಡ ಈಗ ಅದೇ ಇರೋದು.
ಹೌದು, ನಮಗೂ ಅದೇ ಇರೋದು. ಅವರಿಗೆ ಅಂಥ ವ್ಯವಹಾರ ಇಲ್ಲ, ಅದರಿಂದಾಗಿ ಆ ಥರ ಕಡಿದು ಕೊಲ್ಲುವಂಥ ಇದೆ. ಸಿಟ್ಟು ಬಂದರೆ ಒಬ್ಬ ಹೊಡೆದ ಅನ್ನೋದು ಸರಿ, ಆದರೆ ಆ ಥರ ಕಡಿದು ಕೊಲ್ಲುವಂಥ ವ್ಯವಹಾರಗಳು ಇಲ್ಲ.
ಅವರ ದೇಹದಲ್ಲಿರುವಂತಹ ಗಾಯಗಳನ್ನು ನೀವು ಯಾವ್ಯಾವ ಗಾಯಗಳನ್ನು ನೋಡಿದಿರಿ, ಎಲ್ಲೆಲ್ಲಿ ಕಡ್ದಿದ್ದಾರೆ?
ನಾನು ರಾತ್ರಿ ಪೊಲೀಸ್ನವರು ಅವರೆಲ್ಲ ಯಾರೋ ಡಿಪಾರ್ಟ್ಮೆಂಟ್ನವ್ರು ಬಂದು ಅವರು ಮೆಜರ್ಮೆಂಟ್ ಎಲ್ಲ ಮಾಡೋ ಏನೋ ಇದು ತೆಗೆಯುವಾಗ ಇದನ್ನು ಬಾಡಿ ಹೊರಳಿಸುವಾಗ ಕಡ್ದ ಇದು ನೋಡಿದ್ದು ನಾನು. ಅಷ್ಟೊತ್ತು ನಾನು ಮುಟ್ಲೂ ಇಲ್ಲ, ಅದನ್ನು ನೋಡಲಿಲ್ಲ, ಅದು ಕಾಣ್ತಿರ್ಲಿಲ್ಲ, ಅದು ನೆಲದ ಸೈಡಲ್ಲಿ. ಆಗ ಕಡ್ದು ಬಿಟ್ಟು ನೋಡುವಾಗ ನನಗೆ ಗೊತ್ತಾಯ್ತು ಇದು ಯಾರೋ ಪ್ರೊಫೆಷನಲ್ ಕಡದವರು. ನಾನು ಅಷ್ಟು ಡೀಪಾಗಿತ್ತು ಗಾಯ.
ಯಾವ ಸೈಡ್?
ಅದು ಸಾಧಾರಣ ಲೆಫ್ಟ್ ಸೈಡು, ಹೀಗೆ ಹಿಂದ್ಗಡೆಯಿಂದ ಹೊಡೆದದ್ದು, ಅದು ಎದುರಿಂದ ಅಲ್ಲ, ಹಿಂದ್ಗಡೆಯಿಂದ ಹೊಡೆದದ್ದು.
Left side.
ನಾನು ಆವಾಗಲೇ ನೋಡಿದ್ದು, ಅವರು ಅದನ್ನು ಹೊರಳಿಸುವಾಗಲೇ ನೋಡಿದ್ದು.
ಅಂದರೆ ಈಗ
ನಾನ್ಯಾರೋ ಹೀಗೆ ಹೊಡೆದಿದ್ದಾರೆ ಅಂತ ಲೆಕ್ಕ, ಆಮೇಲೆ ಕಲ್ಲಿಟ್ಟು ಲೆಕ್ಕ ಆಗಲೇ ಗೊತ್ತಾಗಿದ್ದು ರಾತ್ರಿ ಇದು ಯಾರೋ ಕರೆಕ್ಟಾಗಿ ಕೊಲ್ಲುವವರೇ, ಕೊಲ್ಲಿಕ್ಕೆ ಅಂತಲೇ ಬಂದವರು ಅಂತ.
ಕೊಲ್ಲಿಕ್ಕೆ ಅಂತಲೇ ಬಂದರು ಮೋಸ್ಟ್ಲಿ. ಈಗ ಅಲ್ಲಿಯ ಮೇಲ್ನೋಟಕ್ಕೆ ನೋಡಬೇಕಾದ್ರೆ ಅವ್ರ ಅಡುಗೆ ಮನೆಯಲ್ಲಿದ್ದರು, ಓಡಿ ಬಂದಿದ್ದಾರೆ ಅನ್ನುವಂಥದ್ದು.
ಒಂದು ಆ ಚಾನ್ಸ್ ಉಂಟು, ಮತ್ತು ತಗೊಂಡು ಬರಲಿಕ್ಕೂ ಚಾನ್ಸ್ ಉಂಟು. ಆದರೆ ಬಂದವರು ಕೊಲ್ಲಬೇಕು, ಒಳಗೆ ಕೊಲ್ಬೋದಿತ್ತು, ಹೊರಗೆ ಯಾಕೆ ತಗೊಂಡು ಬಂದರು, ಅದೆಲ್ಲ ಸಂಶಯಗಳು ಬರ್ತವೆ. ಆ ಲೆಕ್ಕ ನೋಡಿದರೆ ಇವರೇ ಬಂದಿರ್ಬೋದು ಅಂತ ಕಾಣ್ತದೆ.
ಮನೆಯಲ್ಲಿ ನಾಯಿ ಇತ್ತಲ್ಲ,
ನಾಯಿ ಉಂಟು, ಅದು ಗೂಡಲ್ಲಿರೋದು. ಸಂಜೆ ಬಿಡ್ತೇವೆ ನಾವು, ಬೆಳಿಗ್ಗೆ ಕಟ್ಟೋದು.
ಸರ್ಚ್ ಮಾಡುವಾಗ ಏನು ಸಿಕ್ಕಿದೆ?
ಅವರು ಬಂದವ್ರದ್ದು ಯಾವುದು ವೆಪನ್ ಸಿಗಲಿಲ್ಲ. ಸೊ ಇವರು ಡಿಪಾರ್ಟ್ಮೆಂಟ್ ಮುಳುಗುವವರನ್ನು ತರಿಸಿ ಬಾವಿಯಲ್ಲೆಲ್ಲ ಚೆಕ್ ಮಾಡಿದ್ದಾರೆ, ಏನು ಸಿಗಲಿಲ್ಲ, ಏನು ಸಿಗಲಿಲ್ಲ.
ಇದು ಸುರೇಶ್ ಅವರ ಮಾತು. ಅವರದ್ದು ಒತ್ತಾಯ ಇಷ್ಟೇ, ಹರೀಶ್ ಅವರ ಥರನೇ ಉನ್ನತ ತನಿಖೆ ಆಗಬೇಕು, ಇದನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ಇಂತಹದ್ದು ಇನ್ಯಾರಿಗೂ ಕೂಡ ಆಗಬಾರ್ದು. ಯಾರಿಗೂ ಕೇಡು ಬಯಸದ ತಂದೆಗೆ ಇಂತಹ ಸಾವು ಬರಬಾರ್ದಿತ್ತು, ಬಂದಿದೆ. ಆದರೆ ಇದನ್ನು ಇಲ್ಲಿಗೆ ನಿಲ್ಲಿಸುವ ಪ್ರಶ್ನೆ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಮಗೆ ನಂಬಿಕೆ ಇದೆ ಅನ್ನುವಂಥ ಮಾತುಗಳನ್ನು ಸುರೇಶ್ ಅವರು ಕೂಡ ಹೇಳ್ತಾ ಇದ್ದಾರೆ, ಹರೀಶ್ ಅವರು ಕೂಡ ಹೇಳ್ತಾ ಇದ್ದಾರೆ. ನಿಶಾನ್ ಬಂಗೇರ ಜೊತೆಗೆ damodardondole, Suddi News, Belal.